ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ನಾವು ಬಾದಾಮಿ ಮಾರ್ಕೆಟಿಗೆ ಬಂದಿದ್ದೀವಿ ನೋಡ್ರಿ. ಆ ಬಾದಾಮಿ ಮಾರ್ಕೆಟ್ ತುಂಬ ಬರೀ ಮಾವಿನ ಹಣ್ಣು ಇದ್ದು ನೋಡ್ರಿ. ಮಾವಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಇವತ್ತು ನಾವು ಬಾದಾಮಿಗೆ ಮಸಾಲೆ ಖಾರ ಕುಡ್ಸಕ್ಕೆ ಬಂದಿದ್ದೀವಿ ನೋಡ್ರಿ. ಆ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವಿನ್ನೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ಇವಾಗ ನೋಡಿ, ಮೊದಲಿಗೆ ಮಸಾಲೆ ಖಾರ ಕುಡ್ಸೋದಕ್ಕೆ ಒಂದು 2 ಕೆಜಿಯಷ್ಟು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ ರೀ. ಆನಂತರ ಇಲ್ಲಿ ಪಾವು ಕಿಲೋ ಅಷ್ಟು ಬೆಳ್ಳುಳ್ಳಿ, ಇದು ನಾಟಿ ಬೆಳ್ಳುಳ್ಳಿ ತೊಗೊಂಡಿದ್ದೀವಿ ನೋಡ್ರಿ. ಅಂದ್ರೆ ಮಸಾಲೆ ಖಾರ ಘಮ್ ಅಂತೈತೆ ನೋಡ್ರಿ. 20 ರೂಪಾಯಿ ಕೊಟ್ಬಿಟ್ಟು ಅಲ್ಲ ತೊಗೊಂಡಿದ್ದೀವಿ ನೋಡ್ರಿ. ಒಂದು 20 ರೂಪಾಯಿದಷ್ಟು ತೊಗೊಂಡ್ರೆ ಸಾಕು ನೋಡ್ರಿ. ಮನೇಲೇ ನಾವು ಮಸಾಲೆ ಎಲ್ಲ ಹುರ್ಕೊಂಡ್ಬಿಟ್ಟು ಬಂದಿದ್ದೀವಿ ನೋಡ್ರಿ. ಒಂದು ನೋಟ ಕೆ ಜಿಯಷ್ಟು ಒಳ್ಳೆ ಎಣ್ಣೆ ತೊಗೊಂಡಿದ್ದೀವಿ, ಒಂದು ಅರ್ಧ ಕೆ ಜಿಯಷ್ಟು ಉಪ್ಪು, ಒಂದು 10 ರೂಪಾಯಿ ಕೊಟ್ಟು ಒಂದು ದೊಡ್ಡ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀವಿ ನೋಡಿ. ಆ ಕೊತ್ತಂಬರಿ ಸೊಪ್ಪೆಲ್ಲ ನಾವು ಸಣ್ಣಗೆ ಕಟ್ ಮಾಡಿ ಇಟ್ಕೋಬೇಕು ನೋಡಿ. ಸೋಸ್ಬಿಟ್ಟು ಈ ಥರ ಸಣ್ಣಗೆ ಕಟ್ ಮಾಡಿ ಹಾಕಿ, ನಂತರ ಶುಂಠಿನೂ ತೊಗೊಂಡಿದ್ದೀವಿ ನೋಡಿರಿ. ಆ ಶುಂಠಿನೂ ಕೂಡ ಈ ಥರ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಬೇಕು ನೋಡಿರಿ. ಇಲ್ಲಿ ನಾವು ಮಸಾಲೆನ ಮನೇಲಾರ ಹುರ್ಕೊಂಬರ್ಬೋದು, ಇಲ್ಲತ್ತ ಅಂಗಡೀಲಿ ಅಲ್ಲೇ ಒಂದು 20 ರೂಪಾಯಿ ಕೊಟ್ಟರೆ ಈ ಮಸಾಲೆನ ಕೊಡ್ತಾರೆ ನೋಡಿರಿ. ಇವಾಗ ಎಲ್ಲವನ್ನೂ ನಾವು ತೊಗೊಂಡಿಟ್ಕೊಂಡಿದ್ದೀವಿ. ಒಂದು 2 ಕೆಜಿ ಇಲ್ಲಿ ಮೆಣಸಿನ್ಕಾಯಿಗೆ ಒಂದು ಅರ್ಧ ಕೆ ಜಿಯಷ್ಟು ಉಪ್ಪಾದ್ರೆ ಸರಿ ಆಗುತ್ತೆ ನೋಡಿರಿ. ಎಣ್ಣೆನೂ ಕೂಡ ಒಂದು ನೋಟ ಕೆ ಜಿ ಆದ್ರೆ ಸಾಕು ನೋಡಿರಿ. ನಾವು ತೊಗೊಂಡಿರುವಂಥ ಬೆಳ್ಳುಳ್ಳಿನ ನೋಡಿರಿ, ಈ ಥರ ನೀಟಾಗಿ ಸಿಪ್ಪೆ ತೆಗೆದು ಇಟ್ಕೋಬೇಕು ನೋಡಿರಿ. ಮೊದಲಿಗೆ ಇಲ್ಲಿ ನಾವು ಬೇಕಾದರೆ ತುಂಬು ಸೋಸಿ ಆದರೂ ನಾವು ಮಿಷಿನ್ಗೆ ಹಾಕ್ಬೋದು, ಇಲ್ಲತ್ತಂದರೆ ಹಾಗೆ ಕೂಡ ಹಾಕ್ತಾರೆ ನೋಡಿರಿ. ಈ ಮೆಣಸಿನ್ಕಾಯಿ ಜೊತೆ ಏನು ಮಾಡ್ತಾರೆ ಗೊತ್ತನ್ರಿ, ನಾವೆಲ್ಲ ಹುರಿದಿಟ್ಕೊಂಡಿರುವಂಥ ಕೊತ್ತಂಬರಿ ಬೀಜ ಮೆಣಸೆಲ್ಲ ಹಾಕಿಬಿಟ್ಟು ಮೊದಲಿಗೆ ಕೊಡ್ತಾರೆ ನೋಡಿ. ಕುಟ್ಟಿದ ಮೇಲೆ ಅದನ್ನು ಇನ್ನೊಂದು ಮಿಷಿನ್ಗೆ ಹಾಕ್ತಾರೆ ನೋಡಿರಿ. ಮೆಣಸಿನ ಪೌಡರ್ನ ಹಾಕಿಬಿಟ್ಟು ಈಗ ಹದ ಏನೇನು ಬೇಕು ನೋಡಿರಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ನಾವು
ನಾವು ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪು,
ಬೇಕಾದ್ರೆ ನೀವು ಇಲ್ಲಿ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಬೋದು ರೀ, ಚೆನ್ನಾಗಿರ್ತೈತೆ. ಆದ್ರೆ ಒಣಗಿಸಿ ಹಾಕೋದ್ರಿಂದ ಭಾಳ ಚಲೋ ಇರ್ತೈತೆ ನೋಡಿರಿ. ಇಲ್ಲೊಬ್ಬರು ಕೊಬ್ಬರಿ ಕೂಡ ಹುರಿದ್ಬಿಟ್ಟು ಹಾಕಿದ್ರು ನೋಡ್ರಿ. ಆ ಕೊಬ್ಬರಿ ಹಾಕೋದ್ರಿಂದ ಕಮ್ಮಟಾಗುತ್ತೆ ಖಾರ, ಹಾಗಾಗಿ ಮಿಷಿನ್ ಕೂಡ ಹಾಳಾಗುತ್ತಂತ ಹೇಳಾಕುಂತಿದ್ರು ನೋಡ್ರಿ. ಇಲ್ಲಿ ನೀವು ಕೊಬ್ಬರಿ ಏನಾದರೂ ಹಾಕ್ತಾಯಿದ್ರೆ ಕೊಬ್ಬರಿ ಹಾಕಿ ಮಸಾಲೆ ಖಾರ ಮಾಡಿ ಮಾಡಿ ನೋಡ್ರಿ, ಅಷ್ಟು ಚೆನ್ನಾಗಿರೋದಿಲ್ಲ. ಇವಾಗ ಇದನ್ನು ಮಸ್ತಾಗಿ ಕುಟ್ತಾರೆ ನೋಡ್ರಿ. ಏನಂತಂದರೆ ಇದಕ್ಕೆ ಹದವಾಗಿ ನಾವು ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತೀವಿ ನೋಡ್ರಿ. ಅದ ಒಂದು ಪರಿಮಳನ ನೋಡ್ರಿ. ಈ ಸಾಂಬಾರದು ಒಗ್ಗರಣೆ ಕೊಟ್ರೆ ಪಕ್ಕದ ಮನೆಯವ್ರಿಗೂ ಹೋಗುತ್ತೆ ನೋಡ್ರಿ, ಅಷ್ಟೊಂದು ಚಲೋ ಇರ್ತೈತಿ ಮಸಾಲೆ ಖಾರ. ಒಮ್ಮೆ ನೀವು ಟ್ರೈ ಮಾಡಿ ನೋಡ್ರಿ. ಇವಾಗ ಎಣ್ಣೆ ಹಾಕ್ತಾರೆ ನೋಡ್ರಿ ಲಾಸ್ಟಿಗೆ. ಈ ಎಣ್ಣೆ ಹಾಕಿ ಸ್ವಲ್ಪ ಕುಟ್ತಾರೆ ನೋಡ್ರಿ. ಜಾಸ್ತಿ ಹಾಕಿದ್ರು ಈ ಎಣ್ಣೆ ಹಾಕಿ ಕಮ್ಮಟಾಗುತ್ತೆ, ಹಾಗಾಗಿ ನಾವು ಸ್ವಲ್ಪನ ಹಾಕಬೇಕು. ನೋಟ ಕಿಲೋ ತೊಂದಿರ್ತೀವಿ ನೋಡ್ರಿ, ಅದಕ್ಕಿಂತ ಕಡಿಮೆ ಹಾಕಿದರೂ ಪರವಾಗಿಲ್ಲ ರೀ, ಜಾಸ್ತಿ ಕೂಡ ಇದನ್ನು ಹಾಕ್ಬಾರ್ದು ನೋಡ್ರಿ, ತುಂಬ ಚೆನ್ನಾಗಿರ್ತೈತೆ. ಹಾಗೆ ನಾವು ಖಾರ ಕುಟ್ಟಿಸ್ಕೊಂಡು ಇಲ್ಲಿ ಮಾರ್ಕೆಟಿಗೆ ಬಂದೀವಿ ನೋಡ್ರಿ. ನಿಂಬೆ ಹಣ್ಣದು ಎಲ್ಲನೂ ಸಂತಿ ಮಾಡ್ಕೊಂಡು ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಬಂದೀವಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ತಪ್ಪದೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರಿ, ಇನ್ನೊಬ್ಬರನ್ನ ನಗಿಸ್ತಾರೆ.